ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ಆ, ನಾವಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು ಕೆ ಆರ್ ಎಸ್ನ ನೈಟ್ ಲೈಫನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ, ಅಂದರೆ ಬೃಂದಾವನ್ ಗಾರ್ಡನನ್ನು. ಬನ್ನಿ ನೋಡೋಣ ಕೆ ಆರ್ ಎಸ್ ಹೇಗಿರುತ್ತೆ ಅಂತ.
ಕೆ ಆರ್ ಎಸ್ಗೆ ಈ ಕಡೆಯಿಂದ ಬರ್ತಾರಲ್ವಾ, ಅಂದ್ರೆ ಯಾವ ಕಡೆಯಿಂದ, ಮೈಸೂರು ಸೈಡಿಂದ, ಅವರಿಗೆ ಇಲ್ಲೊಂದು ಟೋಲ್ ಗೇಟ್ ಸಿಗುತ್ತೆ ಮುಂದೆ. ಈ ಟೋಲ್ ಗೇಟ್ ಸ್ಪೆಷಾಲಿಟಿ ಏನಂದ್ರೆ, ಲೋಕಲ್ ಅವರಂದ್ರೆ ಟೋಲ್ ತಗೊಳ್ಳಲ್ಲ. ಸೊ ನೀವು ಯಾರಾದ್ರೂ ಬರೋರಿದ್ರೆ ಈ ಟೋಲ್ ಗೇಟ್ ಅಲ್ಲಿ ನಾವು ಲೋಕಲ್ ಇಲ್ಲೇ ಯಾವ್ದಾದ್ರು ಹತ್ರದ ಊರು, ನಾವ್ ಯಾವಾಗ್ಲೂ ಬಂದಾಗ ನಮ್ದು ಕಟ್ಟೇರಿ ಅಂತ ಹೇಳ್ತೀವಿ. ಆ, ಹಂಗೆ ಯಾವ್ದಾದ್ರು ಲೋಕಲ್ ಊರ ಹೆಸರು ಹೇಳಿ ಕಾನ್ಫಿಡೆಂಟ್ ಆಗಿ ಆ, ನಮ್ದು ಲೋಕಲ್ ಅಂತ ಅಂದ್ರೆ ಅವರು ತಗೊಳಲ್ಲ. ಅಲ್ಲಿ ಮುಂದೆ ದೂರದಲ್ಲಿ ಒಂದು ಟಿ ಟಿ ವ್ಯಾನ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿದೆ ಟೋಲ್ ಗೇಟ್. ನಾನು ಆಕ್ಚುಲಿ ಕ್ಯಾಮ್ರಾ ಆಫ್ ಮಾಡ್ತೀವಿ, ಯಾಕೆಂದ್ರೆ ಟೂರಿಸ್ಟ್ ಅಂತ ಗೊತ್ತಾಗ್ಬಿಡುತ್ತೆ ಅವರಿಗೆ. ನಾನ್ ವೆಜ್ ಪ್ರಿಯರ್ ಏನಿದ್ದಾರೆ, ನಾನ್ ವೆಜ್ ಪ್ರಿಯರು ಅಂದ್ರೆ ಎಸ್ಪೆಷಲಿ ಫಿಶ್ ತಿನ್ನುವಂಥವರಿಗೆ ಇಲ್ಲಿ ತುಂಬಾ ಫಿಶ್ ಅಂಗಡಿಗಳು ಸಿಗುತ್ತೆ. ನಾವಿವಾಗ ಡ್ಯಾಮ್ ಮುಂದೆ ಒಂದು ದೊಡ್ಡ ಬ್ರಿಡ್ಜ್ ಸಿಗುತ್ತೆ, ಆ ಬ್ರಿಡ್ಜ್ ಪಾಸ್ ಆಗ್ತಾ ಇದ್ದೀವಿ. ಫಿಶ್ ತಿನ್ನೋರು ಫ್ರೆಶ್ ಆಗಿರುತ್ತೆ, ಇಲ್ಲೇ ಮೀನನ್ನ ಹಿಡಿದು ಇಲ್ಲೇ ಕೊಡ್ತಾರೆ. ನಾನ್ ವೆಜ್ ಪ್ರಿಯರಿಗೆ, ಆಮೇಲೆ ಫಿಶ್ ಪ್ರಿಯರಿಗೆ ಟ್ರೈ ಮಾಡಿಸುವಂತ ಜಾಗ. ಆಕ್ಚುಲಿ ಸ್ವಲ್ಪ ಬೇಗ ಬರಬೇಕಿತ್ತು, ನಮಗೆ ಹೊರಟಿದ್ದು ಸ್ವಲ್ಪ ಲೇಟ್ ಆಯಿತು. ಪಾಪು ಮಲ್ಕೊಬಿಟ್ಟಿದ್ದ, ಈಗಲೂ ಮಲಗಿದ. ನಾನು ಬಿಸಿಲಿರುವಾಗ ಬರೋಕ್ಕಾಗಲ್ಲ. ಇಲ್ಲಿ ಸಾಕಷ್ಟು ರೆಸಾರ್ಟ್ಗಳಿದೆ. ಬ್ಯಾಂಗ್ಳೂರು, ಮೈಸೂರಿಂದ ದೂರದಿಂದ ಬರೋರಿಗೆ ಉಳ್ಕೊಳ್ಳಿಕ್ಕೆ ರೆಸಾರ್ಟ್, ಹೋಟೆಲ್ಸ್ಗಳ ವ್ಯವಸ್ಥೆ ಕೂಡ ಇದೆ. ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತ ಆ, ಪ್ರಮುಖ ಅಣೆಕಟ್ಟು, ಕರ್ನಾಟಕದ ಪ್ರಮುಖ ಅಣೆಕಟ್ಟು ಹಾಗೂ ಬೆಂಗಳೂರಿಗೆ ನೀರಿಗಾಗಿ, ಕುಡಿಯೋ ನೀರಿಗಾಗಿ ಕಟ್ಟಿರುವಂತ ಪ್ರಮುಖ ಅಣೆಕಟ್ಟು. ಆ ಸ್ಯಾಟರ್ಡೆ ಸಂಡೇ ಬಂದ್ರೆ ತುಂಬಾ ಜಾಸ್ತಿ ಜನ ಇರ್ತಾರೆ, ವಿಸಿಟರ್ಸ್, ಪ್ರವಾಸಿಗರ ಸಂಖ್ಯೆ ತುಂಬಾನೇ ಜಾಸ್ತಿ ಇರುತ್ತೆ. ಓ, ಇಲ್ಲೇ ಹೋಗ್ಬೇಕು ಅನ್ಸುತ್ತಲ್ವ ಒಳಗಡೆ? ಅಲ್ಲೂ ಎಂಟ್ರೆನ್ಸ್ ಇಲ್ಲ, ಹೋಗ್ಬೋದು. ಇದು ಪಾರ್ಕಿಂಗ್ ಏರಿಯಾ ಕೂಡ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಪಾರ್ಕ್ ಮಾಡಿ ಆದಷ್ಟು ಬೇಗ ಒಳಗಡೆ ಹೋಗ್ಬಿಡೋಣ.
ನೋಡಿ, ಇವತ್ತು ವೀಕೆಂಡ್ ಅಲ್ಲದೆ ಇರೋ ಕಾರಣ ತುಂಬ ವೆಹಿಕಲ್ಸ್ ಇಲ್ಲ, ಕಡಿಮೆ, ಖಾಲಿ ಖಾಲಿ ಇದೆ. ಬೇಗ ಹೋಗಿ ಬರ್ಬೋದು. ಇನ್ನೊಂದು ಹಾಫ್ ಅನ್ ಅವರ್ ಮೊದಲು ಬಂದಿದ್ರೆ ನಮ್ಗೆ ಒಳ್ಳೆ ವೇವ್ ಸಿಗ್ತಿತ್ತು. ಬಟ್ ಲೈಟಿಂಗ್ಸ್ ಸ್ಟಾರ್ಟ್ ಆಗೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಇಷ್ಟೊತ್ತಿಗೆ ಬಂದಿದ್ದೀವಿ.
ನೋಡಿ, ಇವತ್ತು ಪ್ರೀತಿ ಮತ್ತು ಮೌರ್ಯ ಇಬ್ಬರು ಫುಲ್ ಟಿಪ್ ಟಾಪಾಗಿ ರೆಡಿ ಆಗಿಬಿಟ್ಟಿದ್ದಾರೆ. ಎಲ್ಲ ಅವ್ರ ಅಪ್ಪನೂ ಕೂಡ ಬಂದಿದ್ದಾರೆ, ಚಾರು ಕೂಡ ಬಂದಿದ್ದಾಳೆ. ಚಾರು ಹಾಯ್, ಬಾಯ್, ಈಗ ಹೋಗೋಣ. ಇಲ್ಲಿ entrance ticket per head fifty rupees ಇರೋದೆ. ಅಲ್ಲಿ ತೊಗೊಂಡು ಒಳಗಡೆ ಹೋಗಿ ಇಲ್ಲಿ ಒಳಗಡೆ ರಿಫ್ರೆಶ್ ಆಗಲಿಕ್ಕೆ ಕಾಂಡಿಮೆಂಟ್ಸು ಬೇರೆ ಎಲ್ಲ ತಿಂಡಿ ತಿನಿಸುಗಳು ಸಿಗುತ್ತೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ ಅಷ್ಟೇ. ಬಟ್ ಎಂಜಾಯ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಬನ್ನಿ, ನಾವು ಆಲ್ರೆಡಿ ಕತ್ಲೆ ಆಗಿರೋದ್ರಿಂದ ನಿಮಗೆ ಗಾರ್ಡನ್ನ ಒಂದು ರೌಂಡ್ ಹಾಕ್ಕೊಂಡು ಬಂದ್ಬಿಡೋಣ. ಗಾರ್ಡನ್ ನೋಡಿಕೊಂಡು ಮತ್ತೆ ಇಲ್ಲಿ ಬೋಟಿಂಗ್ ಫೆಸಿಲಿಟಿ ಕೂಡ ಇದೆ. ಬೋಟಿಂಗ್ ಫೆಸಿಲಿಟಿ ಯೂಸ್ ಮಾಡ್ಕೋಬೋದು. ಅಥವಾ ಬ್ರಿಡ್ಜ್ ಇದೆ ಆ ಕಡೆ ಲೈಟಿಂಗ್ಸ್ ನೋಡ್ಲಿಕ್ಕೆ ಹೋಗೋಕ್ಕೆ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನೀವು ಲಾಸ್ಟ್ ವೀಡಿಯೋಸಲ್ಲಿ ಸ್ವಲ್ಪ ಶೇಕ್ ಆಗಿರೋದು ನೋಡ್ತಿರಲ್ವ ವೀಡಿಯೋಗಳು, ಅದು ನಡ್ಕೊಂಡು ಹೋಗುವಾಗ ವೀಡಿಯೋ ಮಾಡಿದರೆ ಮೊಬೈಲಲ್ಲಿ ಅಷ್ಟು ಕ್ಲಾರಿಟಿ ಬರಲ್ಲ, ಮತ್ತು ವೈಬ್ರೇಷನ್ ಬರುತ್ತೆ. ನೋಡಿ, ನೈಟ್ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಫೈನಲಿ ಗಾರ್ಡನ್ ಒಳಗಡೆ ಇದ್ದೀವಿ, ನೋಡ್ತಾ ಇದ್ರಲ್ವ, ನೈಟ್ ಲೈಟಿಂಗ್ಸ್ ತುಂಬ ಅದ್ಭುತವಾಗಿ ಕಾಣುತ್ತೆ. ನಮ್ಮ ಮೌರ್ಯ ಕಾರೊಳಗೆ ಮಲಗಿದವನು ಹೊರಗಡೆ ಬಂದ ತಕ್ಷಣ ಬ್ಯಾಕ್ಗ್ರೌಂಡಲ್ಲಿ ಪಕ್ಷಿಗಳದ್ದು ಬರ್ಡ್ಸ್ದು ಮ್ಯೂಸಿಕ್ ಕೇಳ್ತಾ ಇದ್ರಲ್ಲ, ಕಾಗೆಗಳಿರ್ಬೋದು, ಬೇರೆ ಬೇರೆ ಬರ್ಡ್ಸ್ಗಳು ತುಂಬ ಸೌಂಡ್ ಮಾಡುತ್ತೆ ಇಲ್ಲಿ ಸಂಜೆ ಹೊತ್ತು. ಗಾರ್ಡನ್ ಅಲ್ಲ, ಹಾಗಾಗಿ ಈ ಬೇಸಿಗೆನಲ್ಲಿ ಬೇರೆ ಎಲ್ಲೂ ನೆರಳು, ನೀರು ಮತ್ತು ನೆರಳು ಇರಲ್ಲ. ಇಲ್ಲಿ ಆದರೆ ತುಂಬ ಅಚ್ಚುಕಟ್ಟಾಗಿ ಫುಲ್ ಗ್ರೀನರಿಯಿಂದ ಇರುತ್ತೆ. ಹಾಗಾಗಿ ಬರ್ಡ್ಸ್ ಇಲ್ಲಿ ತುಂಬ ಇದೆ.
ಸುಮಾರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಂದರೆ ಬ ತೀವ್ರ ಬರಗಾಲದ ಸಂದರ್ಭದಲ್ಲಿ ಮೈಸೂರಿನ ಮಹಾರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು, ಸಾರ ನಮ್ಮ ನಾವರನ್ನು ರಾಜ ಋಷಿ ಅಂತಲೇ ಕರಿತೀವಿ, ಅವರು ಈ ಡಾ ಡ್ಯಾಮ್ನ ನಿರ್ಮಾಣಕ್ಕೆ ಮುನ್ನುಡಿಯನ್ನು ಬರೀತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅಂದರೆ ಸುಮಾರು ಒಂದು ಇಪ್ಪತ್ತೊಂದು ವರ್ಷಗಳ ನಂತರ ಈ ಡ್ಯಾಮನ್ನು ಕಂಪ್ಲೀಟ್ ಮಾಡಲಾಗುತ್ತೆ. ಆ ಸಮಯದಲ್ಲಿ
ಏನದು?
ಈ ಡ್ಯಾಮ್ನ ಮುಖ್ಯ ಇಂಜಿನಿಯರ್ ಆಗಿದ್ದಂಥವರು ನಮ್ಮ ಸರ್ ಎಂ ವಿ ಅವರು. ಅವರ ಒಂದು ಪ್ರಾಯ ಪ್ರಾಮಾಣಿಕ ಪ್ರಯತ್ನದಿಂದ ಈ ಡ್ಯಾಮ್ ನಿರ್ಮಾಣ ಆಗುತ್ತೆ.
ಬೆಳಗ್ಗೆ ಹೊತ್ತು ಬಂದರೆ ತುಂಬ different type of roses, different type of plants, garden, ಇದು ಗಾರ್ಡನ್ದು ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳು ಇದೆಲ್ಲ ನೋಡ್ಕೋಬೋದು. ಇಲ್ಲಿ ಸಖತ್ ಫ್ಲವರ್ಸ್ ಎಲ್ಲ ಇದೆ. ನಾವು ಲಾಸ್ಟ್ ಟೈಮ್ ಬಂದಾಗ ನೋಡಿದ್ವಿ. ಇಲ್ಲ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಅನ್ಸುತ್ತೆ ಮೇ ಬಿ, ಅದಕ್ಕೆ ಇಲ್ಲೆಲ್ಲ ನೀರೆಲ್ಲ ಖಾಲಿಯಾಗಿದೆ ಮತ್ತು ನೀರಿನ ಅಭಾವ ಕೂಡ ಕಾಡ್ತಾ ಇದೆ. ಅದಕ್ಕೆ ಕೆ ಆರ್ ಎಸ್ ತಟ್ಟಿದೆ ಅನಿಸುತ್ತೆ. ಅಲ್ಲಿ ಇನ್ನೇನು ಡ್ಯಾನ್ಸ್ ಲೇಸರ್ ಶೋ ಸ್ಟಾರ್ಟ್ ಆಗಿದೆ. ವಾವ್, ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ರಲ್ಲ, ಹೋಗೋಣ ಈಗ. ಇಲ್ಲಿ ನೋಡಿ, ಬೆಂಗಳೂರಿಗೆ ನೀರಿನ ಅಭಾವ ಅಷ್ಟೇ ಅಲ್ಲ ಕಾಡ್ತಾ ಇರೋದು, ಬೃಂದಾವನ್ ಗಾರ್ಡನ್ಗೂ ಕೂಡ ನೀರಿನ ಅಭಾವ ಕಾಡ್ತಾ ಇದೆ. ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಿಕ್ಕ ಅಥವಾ ಬೇರೆ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಇಲ್ಲಿ ಕೂಡ ನೀರಿಲ್ಲ. ಲಾಸ್ಟ್ ಟೈಮ್ ಬರುವಾಗೆಲ್ಲ ಯಾವಾಗಲೂ ಇಲ್ಲಿ ನೀರಿರ್ತಿತ್ತು, ತುಂಬ ಫೌಂಟೇನ್ಗಳೆಲ್ಲ ಇರ್ತಿತ್ತು. ಈ ಟೈಮ್ ಇಲ್ಲೂ ಕೂಡ ನೀರಿಲ್ಲ. ಒಳ್ಳೆ ಗುಡ್ ಆ್ಯಂಬಿಯನ್ಸ್ ಇರುವಂಥ royal orchid hotel Brindavan garden ಮುಂದೆನೇ ಲೊಕೇಟ್ ಆಗಿರುವಂಥದ್ದು. ಇಲ್ಲಿ ಸ್ಟೇ ಆಗಲಿಕ್ಕೆ ತುಂಬ ಅದ್ಭುತವಾಗಿದೆ. ದಯವಿಟ್ಟು ಇನ್ನೊಂದು ಮಂತ್ ಇಲ್ಲಿ ರಿನೋವೇಷನ್ ವರ್ಕ್ ಪ್ರೋಸೆಸ್ಸಲ್ಲಿರೋದ್ರಿಂದ ಇಲ್ಲಿ ಬಂದರೂ ಅಷ್ಟೊಂದು ಯೂಸ್ ಇಲ್ಲ. ಗಾರ್ಡನ್ ನೋಡ್ಬೋದು ಅಷ್ಟೇ, ಮತ್ತು ವಾಟ್ರು ಫೌಂಟೇನ್ ನೋಡ್ಬೋದು. ಮುಂದೆ ಇರುವಂಥದ್ದು ಸ್ಟ್ರೈಟ್ ಗಾರ್ಡನ್ ಒಳಗಡೆ ಮಧ್ಯೆ ಫೌಂಟೇನ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಮೇ ಬಿ ಇನ್ನೊಂದು ಮಂತಲ್ಲಿ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ. ದಯವಿಟ್ಟು ಇನ್ನೊಂದು ಹದಿನೈದು ದಿನ, fifteen days or twenty days, one month ಒಳಗೆ ಬರೋರು ಯಾರಾದ್ರು ಇದ್ದರೆ ದಯವಿಟ್ಟು ಒಂದು ಸ್ವಲ್ಪ ಪೋಸ್ಟ್ಪೋನ್ ಮಾಡಿ. ಯಾಕೆಂದರೆ ಇಲ್ಲಿ ಗಾರ್ಡನಲ್ಲಿರುವಂಥ ಫೌಂಟೇನ್ಗಳೆಲ್ಲ ಆಫ್ ಮಾಡಿದ್ದಾರೆ ರಿನೋವೇಷನ್ ವರ್ಕ್ ನಡೀತಾ ಇರೋದ್ರಿಂದ.
ಇವರು ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಏನ್ ಕರಿತೀವಿ, ತಮಿಳ್ನಾಡು, ಇವತ್ತು ತಮಿಳ್ನಾಡು ಅಂತ ಕರೆಯೋದು ಮೊದಲು ಮದ್ರಾಸ್ ಪ್ರೆಸಿಡೆನ್ಸಿ. ಈ ಡ್ಯಾಮ್ ಕಟ್ಟುವಾಗ್ಲಿಂದನೂ ಅವರು ಕೀಟ್ಲೆ ತಪ್ಪಿದ್ದಲ್ಲ. ಇವಾಗ ನೀರಿಗೋಸ್ಕರ ಹೋರಾಟ ಮಾಡ್ತಿದ್ದಾರೆ, ಬಟ್ ಅವರು ಅವಾಗ ಡ್ಯಾಮ್ ಕಟ್ಲಿಕ್ಕೇನೆ ವಿರೋಧ ವ್ಯಕ್ತಪಡಿಸಿದ್ರು. ಆ ಟೈಮ್ನಲ್ಲಿ ವಿಶ್ವೇಶ್ವರ ಸರ್ ಎಂ ವಿಯವರ ವಿಶೇಷ ಕಾಳಜಿ ಮತ್ತೆ ಅವರ ಬುದ್ಧಿಶಕ್ತಿಯಿಂದ ಈ ಡ್ಯಾಮ್ ನಿರ್ಮಾಣ ಆಗುತ್ತೆ. ನಾವು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ವಲ್ಲ ಶೆಟ್ಟಿಹಳ್ಳಿ ಚರ್ಚು, ಅದೇ ರೀತಿ ಆ ಚರ್ಚ್ ರೀತಿ ಇದು ಚುಕ್ಕಿಗಾರಿಯಿಂದ ನಿರ್ಮಾಣವಾಗಿರುವಂತ ಒಂದು ನಿರ್ಮಾಣ, ಅತ್ಯದ್ಭುತ ನಿರ್ಮಾಣ ಅಂತ ಹೇಳ್ಬೋದು. ಸಾಕಷ್ಟು ಜನರಿಗೆ ಸುಮಾರು ನೂರ ಇಪ್ಪತ್ತೊಂಬತ್ತು ಚದರ ಕಿಲೋಮೀಟರ್ ಹರಡಿರುವಂತಹ ಈ ಡ್ಯಾಮು ಸಾಕಷ್ಟು ಜನರಿಗೆ ಕರ್ನಾಟಕದ ಬೆಂಗಳೂರಿಗೆಲ್ಲ ನೀರನ್ನ ಪೂರೈಸುವ ಮೂಲ ತಾಣ. ಬನ್ನಿ, ಆಲ್ರೆಡಿ ಟೈಮ್ ಆಗಿದೆ, ಅಲ್ಲಿ ಲೈಟ್ ಶೋ ಬೇರೆ ಸ್ಟಾರ್ಟ್ ಆಗಿದೆ, ನೋಡೋಣ. ಲೈಟ್ ಶೋ ನೋಡ್ಕೊಂಡು ಅಲ್ಲಿಂದ ಮುಂದೆ ಹೊರಗಡೆ ಅಂಗಡಿಗಳೆಲ್ಲ ತೋರಿಸ್ತೀನಿ, ಏನಾದರೂ ತಿನ್ಕೊಂಡು ಹೋಗೋಣ. ಆ, ಬನ್ನಿ.
ಚೆನ್ನ ಲೈಟಿಂಗ್ಸ್ ಎಲ್ಲಿದೆ? ಅಲ್ಲಿ ಲೈಟಿಂಗ್ ಇದೆಯಾ?
ಇಲ್ಲಿ ಮಯೂರ ಕಾವೇರಿ ಹೋಟೆಲ್ ಕ್ಲಬ್ನವರು ಒಂದು ಬೋಟಿಂಗ್ ವ್ಯವಸ್ಥೆ ಕೂಡ ಮಾಡಿ ಮಾಡಿದ್ದಾರೆ. ಹೋಗಿ ಆ ಕಡೆಗೆ ಹೋಗಿ ಬರ್ಲಿಕ್ಕೆ ಸುಮಾರು ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ.
ಕರೆಕ್ಟ್ ಟೈಮಿಗೆ ಬಂದೆ. ಮತ್ತೊಂದು ಬೋಟ್ ರೆಡಿ ಇದೆ ಅಲ್ಲಿ, ಈಗ ಒಂದು ಬೋಟ್ ಹೋಗಿದೆ.
ಇವತ್ತು ಬೋಟಲ್ಲಿ ಹೋಗ್ತಾ ಇಲ್ಲ, ಲಾಸ್ಟ್ ಟೈಮ್ ಬೋಟಲ್ಲಿ ಹೋಗಿ ಬಂದಿದ್ವಿ. ಇವತ್ತು ವಾಕಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅನ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ನೋಡ್ತಾ ಇದ್ರಲ್ಲ ಜನ, ಎಷ್ಟೊಂದು ಜನ ಇದ್ದಾರೆ, ನಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ. ಆ ಕಡೆಯಿಂದನೂ ಸಖತ್ ಜನ ಬರ್ತಾ ಇದ್ದಾರೆ. ಇದ್ರ ಮೇಲೆ ಹೋಗೋದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ನೈಟ್ ಅಲ್ಲಿ ಎಸ್ಪೆಷಲಿ ಕೆಳಗಡೆ ನೀರ್ ಹರಿತಾ ಇರುತ್ತೆ. ತಮಿಳ್ನಾಡಿಗೆ ನೀರ್ ಬಿಡ್ತಾ ಇದ್ದಾರೆ. ನೀರ್ ತೋರಿಸ್ತೀನಿ ನಾನು ನಿಮ್ಗೆ. ಅಂದ್ರೆ ನದಿ ಕೂಡ ಬಿಡ್ಬೇಕಲ್ಲ ಇಂತಿಷ್ಟು ಪ್ರಮಾಣದಲ್ಲಿ ಅಂತ. ನೋಡಿ ಇಲ್ಲಿ ತುಂಬಾ ದಪ್ಪ ದಪ್ಪ ಫಿಶ್ ಇದೆ, ವಿಡಿಯೋನಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಬನ್ನಿ ಮುಂದೆ, ಅಲ್ಲಿ ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ. ಲೈಟ್ ಶೋ ಮುಗಿದೋಗ್ಬಿಟ್ರೆ ಮತ್ತೆ ತೋರ್ಸಕ್ಕಾಗಲ್ಲ. ಆ ಫಾಸ್ಟ್ ಆಗಿ ಹೋಗೋಣ, ಇನ್ನು ಸ್ವಲ್ಪ ದೂರ ಹೋಗ್ಬೇಕು. ನೋಡಿ ಲೈಟಿಂಗ್ ಶೋ ತೋರಿಸ್ತೀನಿ ನಿಮ್ಗೆ. ಬನ್ನಿ ಬೇಗ ಬೇಗ ಹೋಗೋಣ.
ಗಗನಗಳು ಬಡಬಡಿಸೋ ಭಾಷೆಯ ಬಾವುಟ ನಮ್ದೇನೆ, ಮನೆಯೊಳಗೆ ಧಮಧಮಿಸೋ ಕನ್ನಡ ಗುಡಿಯ ಹೊರಗೆ ಹಿಡಿದು ಅಲೆಗಳ ಕಡಿದ ವಿಶ್ವದ ಲಿಪಿಗಳ ರಾಣಿ, ಅಮೃತ ಉಣಿಸುವ ವಾಣಿ, ಮಂತ್ರಾಕ್ಷತೆಯ ಭರಣಿ ನನ್ನ ಕನ್ನಡ. ಕನ್ನಡ ನಾಡಿಗೆ ಜನ್ಮವೇ ಚಿರಋಣಿ. ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ನಿನ್ನ ಹಳೆ ತನಿಖೆ ಗಗನ ಕಪಟ ಇಲ್ಲದ ಊರಿನಲ್ಲಿ ಕರುಣೆ ತುಂಬಿದ ನಾಡಿನಲ್ಲಿ ದಿನವೂ ಕ್ಷಣವೂ ಕನಕಲಿಗಡಿಯಲ್ಲಿ ಗಗನ.
ವಾವ್, ನಮಗಂತೂ ಸಖತ್ ಖುಷಿ ಆಯ್ತು. ಒಳ್ಳೆ ಎಕ್ಸ್ಪೀರಿಯನ್ಸು, ತುಂಬಾ ಖುಷಿಯಾಗಿದೆ. ಎಷ್ಟೊಂದು ಜನ ಬಂದಿದ್ದಾರೆ. ಲೈಟ್ ಆಫ್ ಮಾಡಿದ್ಮೇಲೆ ಎಷ್ಟೊಂದು ಜನ ಕಾಣಿಸ್ತಾ ಇದ್ದಾರೆ. ಬನ್ನಿ, ಆ, ಇವಾಗ ಟೈಮ್ ಆಗಿದೆ. ಆ, ಮೌರ್ಯ ಕೂಡ ಮಲ್ಕೊಳ್ಳೋ ಟೈಮು. ಹೋಗೋಣ ಹೊರಗಡೆ ಏನಾದ್ರು ತಿನ್ಕೊಂಡು. ಆಲ್ರೆಡಿ ಓಡ್ತಿದ್ದಾಳೆ. ಹೊರಗಡೆ ಏನಾದ್ರು ತಿನ್ಕೊಂಡು ಹೋಗೋಣ. ಮೌರ್ಯ ಹ್ಮ್ ಬನ್ನಿ, ಅಲ್ಲಿ ಏನಿದೆ ತಿನ್ನಕ್ಕೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಹೊರಗಡೆ ಬಂದ್ರೆ ಪರ್ಚೇಸ್ ಮಾಡಕ್ ತುಂಬಾ ಸಿಗುತ್ತೆ. ಅಲ್ಲಿ ಒಳಗಡೆ ಅಂಗಡಿಗಳಲ್ಲಿ ತಗೊಳೋದ್ಕಿಂತ ಆಕ್ಚುಲಿ ಇಲ್ಲಿ ಹೊರಗಡೆ ಮನೆಗ್ ಬೇಕಾಗಿರೋ ಪ್ಲಾಟು, ಪಾಟ್ಗಳು ಆ ಥರದ್ದೆಲ್ಲ ತಗೋಬಹುದು. ನೋಡೋಣ ಇವಳೆ ಅಂತಂದಿದ್ದಾಳೆ.
ವಾವ್ ವಾವ್, ಇಲ್ಲಿ ನೋಡಿ, ಇಲ್ಲಿ ಇವಳ್ದೆಲ್ಲ ಪೂರ್ತಿ ಇದೆ.
ಕೊಡಲ್ಲ
ಇದು ನಮ್ದು, ಇದು ನಮ್ದು ಇದು.
ನನಗೆ ಫ್ರೂಟ್.
ನಿನಗೂ ಬೇಕಾ?
ಚಾರು, ನೀನ್ ಫುಡ್ಸ್ ತಿನ್ನಲ್ವಾ? ಅವಳು ಪಾಪ್ಕಾರ್ನ್ ಕೊಡು ಅವಳಿಗೆ. ಇಲ್ಲಿ ಬಂಗಾರ ತಗೋ. ವಾಟರ್ ಮೆಲನ್ ಇದು, ಇದು ವಾಟರ್ ಮೆಲನ್. ಕಚ್ಚು ಕಚ್ಚು. ಹ್ಮ್ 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 ಫೈನಲಿ ಬೃಂದಾವನ್ ಗಾರ್ಡನ್ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ. ಇಷ್ಟೋ ತನಕ ಮೌರ್ಯ ಕೂಡ ಎಂಜಾಯ್ ಮಾಡಿದ್ದಾನೆ. ಮೌರ್ಯ ಇಲ್ಲಿ ಇವಳು ಗೋಬಿ ಕೊಡ್ಸಿಲ್ಲ ಅಂತ ಹೇಳಿ ಫುಲ್ ಡಿಪ್ರೆಷನ್ ಬರ್ತಾ ಇದ್ದಾಳೆ. ಗೋಬಿ ಕೊಡ್ಸಿದೀನಿ, ಆದ್ರೆ ಅದು ಕಾರಲ್ಲಿ ತಿನ್ನೋಣ, ಲೇಟ್ ಆಗುತ್ತೆ, ಕಾರಲ್ಲಿ ತಿನ್ನೋಣ ಬಾರಮ್ಮ ಅಂದ್ರೆ ಅವಳು ಅದಕ್ಕೆ ಫುಲ್ ಫೋಟೋ ಬರ್ದೆ ಹಿಂದೆ ಹಿಂದೆ ಬರ್ತಿದ್ದಾಳೆ. ಆ ತಾತ, ಅವಳು ತಾತ ಇದ್ದಾರೆ ಜೊತೆಗೆ ಕಂಪ್ನಿ ಕೊಡೋಕೆ, ಹಂಗಾಗಿ ನಿಧಾನಕ್ಕೆ ಬರ್ತಿದ್ದಾಳೆ.
ಮತ್ತೆ ತಾತ ಇದಾರಲ್ಲ ಅವಳಿಗೋಸ್ಕರ.
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ತಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಆ್ಯಸ್ ಯೂಸ್ವಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಹಿಂಗೆ ಪ್ರೋತ್ಸಾಹಿಸ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Thank you.